ಶರಣು ಶರಣು ಸುರೇಂದ್ರ ಸನ್ನುತ ಶ್ರೀ ಸತಿ ವಲ್ಲಭ ಶರಣು ಶರಣು ಸುರೇಂದ್ರ ಸನ್ನುತ ಶರಣು ಸತಿ ವಲ್ಲಭ ಶರಣು ಸಂಹರ ಶರಣು ವೆಂಕಟನಾಯಕ ಗರ್ವ ಸಂಹರ ಶರಣು ವೆಂಕಟನಾಯಕ ನಾಯಕ ಶರಣು ಶರಣು ಸುರೇಂದ್ರ ಸನ್ನುತ ಶರಣುಶ್ರೀ ಸತಿ ವಲ್ಲಭ ಶರಣು ರಾಕ್ಷಸ ಗರ್ವ ಸಂಹರ ಶರಣು ವೆಂಕಟನಾಯಕ ನಾಯಕ ಶರಣು ಶರಣು ಸುರೇಂದ್ರ ಸನ್ನುತ ಶರಣುಶ್ರೀ ಸತಿ ವಲ್ಲಭ కమల దరుడును మిత్రుడు కమల శత్రుడు పుత్రుడు కమల దరుడును మిత్రుడు కమల శత్రుడు పుత్రుడు క్రమముతో మీ కొలువుకిప్పుడు కాచినారెచ్చరికయా క్రమముతో మీ కొలువుకిప్పుడు కాచినారెచ్చరికయా ಶು ಸುರೇಂದ್ರ ಸುತ ಶರಣುಶ್ರೀ ಸತಿವಲ್ಲಭಾ ಶರಣು ರಾಕ್ಷಸಗರ್ವ ಸಂಹರ ಶರಣು ವೆಂಕಟ ನಾಯಕ ಶರಣು ಶರಣು ಸುರೇಂದ್ರ ಸನ್ನುತ ಶರಣು ಶ್ರೀ ಸತಿ ವಲ್ಲಭಾ ಅನಿಶೇಂದ್ರ ಮುನೂಲು ದಿಕ್ ಪುಲಮರ ಕಿನ್ನರ ಸಿದ್ಧು అనిమిషేంద్రులు మునులు దిక్పతుల మరకిన్నరసిద్ధులు ఘనతతో రంబాధి కాంతలు కాచినారెచ్చరికయా ಘನತೋರಂಭಾಧಿ ಕಾಂತಲು ಕಾಚಿ ಸರಿಕಯ ಶರಣು ಶರಣು ಸುರೇಂದ್ರ ಸನ್ನುತ ಶರಣುಶ್ರೀ ಸತಿ ವಲ್ಲಭ ಶರಣು ರಾಕ್ಷಸಗರ್ವ ಸಂಹರ ಶರಣು ವೆಂಕಟ ನಾಯಕ ಶರಣು ಶರಣು ಸುರೇಂದ್ರ ಸನ್ನುತ ಶ್ರೀ ಸತಿ గల ప్రహ్లాద ముఖ్యులు నిన్ను కొలువగవచ్చిరి ఎన్న గల ప్రహ్లాద ముఖ్యులు నిన్ను కొలువగవచ్చిరి విన్నపము వినవయ్య తిరుపతి వెంకటాచల నాయక విన్నపము వినవయ్య తిరుపతి వెంకటాచల నాయక ಶರಣು ಸುರೇಂದ್ರ ಸನ್ನುತ ಶರಣು ಶ್ರೀ ಸತಿ ವಲ್ಲಭ ಶರಣು ರಾಕ್ಷಸಗರ್ವಸಂಹರ ಶರಣು ವೆಂಕಟನಾಯಕ ಶರಣು ಶರಣು ಸುರೇಂದ್ರ ಸುತ ಶರಣು ಶ್ರೀ ಸತಿ ಸತಿವಲ್ಲಭ ಶರಣು ರಾಕ್ಷಸ ಗರ್ವ ಸಂಹರ ಶರಣು ವೆಂಕಟ ನಾಯಕ ಶರಣು ಶರಣು ಸುರೇಂದ್ರ ಸನ್ತ ಶರಣುಶ್ರೀ ಸತಿವಲ್ಲಭ ಶರಣು ರಾಕ್ಷಸ ಗರ್ವ ಸಂಹರ ಶರಣು ವೆಂಕಟ ನಾಯಕ ಶು ಸುರೇಂದ್ರ ಸುತ ಶರಣು ಶ್ರೀ ಸತಿವಲ್ಲಭ ಶರಣು ರಾಕ್ಷಸರ್ವ ಸಂಹರ ಶರಣು ವೆಂಕಟನಾಂಕಟನಾ ಶರಣು ವೆಂಕಟನಾ